ನೀವು ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಿಮಗೆ ನಾನು ಹೇಳೋ ಮೊದಲನೇ ಮಾತು ಗುಡ್ ಲಕ್. ಆದಷ್ಟು ಬೇಗ ಒಳ್ಳೆ ಸಿನಿಮಾ ಮಾಡಿ. ಸಿನಿಮಾ ಅನ್ನೋದು ಇಂಡಿಯನ್ಸ್ ಪಾಲಿಗೆ ಇನ್ನೊಂದು ರಿಲಿಜಿಯನ್. ಹುಟ್ಟಿದಾಗಿಂದ ಇವತ್ತಿನ ತನಕ ಸಿನಿಮಾ ಬಗ್ಗೆ ತಲೆ ಕೆಡಿಸ್ಕೊಂಡಷ್ಟು ಮತ್ತು ಯಾವುದ್ರ ಬಗ್ಗೆನೂ ನಾವು ಯೋಚನೆ ಮಾಡಲ್ಲ. ಇಬ್ಬರು ಫ್ರೆಂಡ್ಸು ಮೀಟಪ್ ಆಗಿ ಹತ್ತು ನಿಮಿಷ ಆಗೋದ್ರಲ್ಲಿ ಕನಿಷ್ಠ ಎರಡು ಸಿನಿಮಾ ಬಗ್ಗೆ ಆದರೂ ಡಿಸ್ಕಷನ್ ಆಗಿರುತ್ತೆ. ಅದರಲ್ಲೂ ಎಷ್ಟೋ ಜನ ಮೂವಿ ಲವರ್ಸ್ಗೆ ನಾವು ಸಿನಿಮಾ ಮಾಡಬೇಕು ಅನ್ನೋ ಕನಸಿರುತ್ತೆ. ಆದರೆ ಅದರಲ್ಲೂ ಕೆಲವರಿಗೆ ನಾನು ಸಿನಿಮಾ ಮಾಡಲೇಬೇಕು ಅನ್ನೋ ಹಠ ಇರುತ್ತೆ. ಅಂಥ ಹಠ ನಿಮಗಿದ್ದು ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದರೆ, dear friend, this video is for you. Big ಸ್ಕ್ರೀನಿಗೆ cinema ಮಾಡೋ ಮುಂಚೆ ಸ್ಮಾಲ್ ಸ್ಕ್ರೀನಲ್ಲಿ ಏನು ಮಾಡಬೇಕು, ಹೇಗೆ ಮಾಡ್ಬೋದು ಪುಟ್ಟದಾಗಿ ಮಾತಾಡ್ಕೊಂಬೇಡ. Let's start learning. Short cinema ಅನ್ನೋದು ಬಿಗ್ ಸಿನಿಮಾಗಿಂತ ಕಮ್ಮಿ ಏನಲ್ಲ. ನೀವೆಷ್ಟು ಶಾರ್ಟ್ ಪೀರಿಯಡಲ್ಲಿ ಕತೆ ಹೇಳ್ತೀರೋ ಅಷ್ಟು ಟ್ಯಾಲೆಂಟ್ ನಿಮಗಿದೆ ಅಂತ ಅರ್ಥ. ಒಳ್ಳೆ ಟೆಸ್ಟ್ ಪ್ಲೇಯರ್ ಹೇಗೆ ಒಳ್ಳೆ ಟಿ ಟ್ವೆಂಟಿ ಪ್ಲೇಯರ್ ಆಗ್ತಾನೋ ಡಿಟ್ಟೋ ಅದೇ ಥರ. ಶಾರ್ಟ್ ಫಿಲಮ್ ಮಾಡೋದು ಎಕ್ಸ್ಪೆರಿಮೆಂಟಿಗೋಸ್ಕರ ಮಾತ್ರ ಅಲ್ಲ, ಎಕ್ಸ್ಪೀರಿಯನ್ಸಿಗೋಸ್ಕರ. ಶಾರ್ಟ್ ಸಿನಿಮಾ ಮಾಡೋ ತುಂಬ ಜನರ ಹತ್ರ ಮೇನ್ ಪ್ರಾಬ್ಲಮ್ ಅಂದರೆ ಬಜೆಟ್, ದುಡ್ಡಿರಲ್ಲ. ಆಲ್ಮೋಸ್ಟು ಝೀರೋ ಬಜೆಟಿಂದಲೇ ಸಿನಿಮಾ ಮಾಡಬೇಕಾಗಿರುತ್ತೆ. ನಾನಂತೂ ಅಂಥವ್ರನ್ನೇ ತಲೇಲಿಟ್ಕೊಂಡು ತೀರಾ ಲೋ ಬಜೆಟಲ್ಲಿ ಹೆಂಗೆ ಸಿನಿಮಾ ಮಾಡ್ಬೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಮಾತಾಡೋಣ ಅಂತಿದ್ದೀನಿ. ಅದರಲ್ಲಿ ಮೊದಲನೇದು zero investment but complete involvement ಕೇಳೋ ಮೆಗಾ ಮೇಜರ್ ಪಾರ್ಟ್ ಸ್ಕ್ರಿಪ್ಟಿಂಗ್. ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಶಾರ್ಟ್ ಸಿನಿಮಾ ಮಾಡ್ತಾ ಇದ್ದೀರಿ ಅಂದರೆ ನೀವು ಕತೆ ಹೇಳ್ತಾ ಇಲ್ಲ, ಒಂದು ಐಡಿಯಾನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮ ತಲೆ ಒಳಗಿರೋ ಒಂದು ಕಾನ್ಸೆಪ್ಟನ್ನು ಎಷ್ಟು ಸಿಂಪಲಾಗಿ ಹೇಳೋಕ್ಕೆ ಸಾಧ್ಯ ಅಂತ ಮೊದಲೇ ಯೋಚನೆ ಮಾಡಿ, ಆಮೇಲೆ ಅದಕ್ಕೊಂದು ಕತೆ ಅಂತ ರೆಡಿ ಮಾಡ್ಕೊಳ್ಳಿ. ಮಾಡ್ತಾ ಇರೋದು ಶಾರ್ಟ್ ಸಿನಿಮಾ ತಾನೇ, ಹಾಗಾಗಿ ಲೆಂತ್ ಕೂಡ ಶಾರ್ಟಾಗೇ ಇರಲಿ, ಮ್ಯಾಕ್ಸಿಮಮ್ ಏಯ್ಟ್ ಮಿನಿಟ್ಸ್. ನನ್ನ ಪ್ರಕಾರ ಇಷ್ಟಿದ್ರೆ ಚೆನ್ನಾಗೆ, ನಿಮ್ಮಿಷ್ಟ, ಎಷ್ಟು ಬೇಕಾದರೂ ಮಾಡ್ಕೋಬೋದು. But remember, keep it simple but impactful. ಆದಷ್ಟು ಎಮೋಷನ್ಸ್ ಇರೋ ಸ್ಟೋರಿ ರೆಡಿ ಮಾಡ್ಕೊಳ್ಳಿ. ಎಂಡಲ್ಲೊಂದು ಟ್ವಿಸ್ಟ್ ಇರಲಿ, ಅನ್ಎಕ್ಸ್ಪೆಕ್ಟೆಡ್ ಎಂಡ್ ಇರೋ ಥರ ನೋಡ್ಕೊಳ್ಳಿ. ನೋಡೋರಿಗೆ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಆಗಿರಬೇಕು, ಎಂಪತಿ ಕ್ರಿಯೇಟ್ ಆಗಬೇಕು, ಅಥವಾ ಹಿಂಗಾಗೋಕ್ಕೆ ಸಾಧ್ಯನಾ ಅನ್ನಿಸ್ಬೇಕು. ಹಂಗೆ ಅನಿಸೋ ಥರ ಕತೆ ಇದ್ದರೆ ನೀವು ಅರ್ಧ ಗೆದ್ದಂಗೆ. ಈ ಕತೆ ಹೆಂಗೆ ಇರಬೇಕು, ಸ್ಕ್ರಿಪ್ಟ್ ಯಾವ ಥರ ಇರಬೇಕು, ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಹೇಳಿ, ಅದ್ರ ಬಗ್ಗೆನೂ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ. ಸೊ ಕತೆ ರೆಡಿ ಆಯಿತು, ಇವಾಗ ಪ್ರೀ ಪ್ರೊಡಕ್ಷನ್ ಬಗ್ಗೆ ಮಾತಾಡೋಣ. ಕೇಳಿರ್ತೀರಲ್ಲ ಪ್ರೀ ಪ್ರೊಡಕ್ಷನ್ ಅಂತ, ಹಾಗಂದರೆ ತುಂಬ ಸಿಂಪಲ್, ಎಲ್ಲನೂ ನೀಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳೋದು ಅಂತ ಅಷ್ಟೇ. ನಿಮ್ಮ ಕತೆನ ಇವಾಗ ಸ್ಕ್ರೀನ್ ಪ್ಲೇ ಆಗಿ ಕನ್ವರ್ಟ್ ಮಾಡ್ಕೊಳ್ಳಿ, ಸ್ಟೋರಿ ಬೋರ್ಡು ರೆಡಿ ಮಾಡ್ಕೊಳ್ಳಿ. ಯಾವ ಸೀನು ಕ್ಲೋಸಪ್ಪಲ್ಲಿರಬೇಕು, ಯಾವ ಸೀನು ವೈಡಾಗಿರಬೇಕು, ಪ್ರತಿಯೊಂದನ್ನು ನೋಟ್ ಮಾಡ್ಕೊಳ್ಳಿ. ನೀವು ಬರೆದಿರೋ ಕತೆಗೆ ಯಾವ ರೋಡ್ ಸೂಟ್ ಆಗುತ್ತೆ, ಯಾವ ಮನೆ ಬೇಕಾಗುತ್ತೆ, ಹೋಗಿ ನೋಡ್ಕೊಂಬನ್ನಿ. ಅಥವಾ ಸೀನ್ ಡೆವಲಪ್ ಮಾಡುವಾಗಲೇ ನೀವು ಆಲ್ರೆಡಿ ನೋಡಿರೋ ಲೊಕೇಶನನ್ನೇ ನೋಡ್ಕೊಂಡಿದ್ರೆ ಅದಕ್ಕೆ ತಕ್ಕಂಗೆ ಸ್ಕ್ರೀನ್ ಪ್ಲೇ ರೆಡಿ ಮಾಡ್ಕೊಳ್ಳಿ. ಇಷ್ಟಾದಮೇಲೆ ಮೋಸ್ಟ್ ಇಂಪಾರ್ಟೆಂಟು ಆರ್ಟಿಸ್ಟ್ ಸೆಲೆಕ್ಷನ್. ಈ ಕ್ಯಾಮ್ರಾ, ಲೈಟಿಂಗು, ಎಡಿಟಿಂಗು ಹೆಂಗೋ ಆಗುತ್ತೆ, ನಿಮ್ಮ ಫ್ರೆಂಡ್ಸೇ ನಿಮಗೆ ಸಹಾಯ ಮಾಡ್ತಾರೆ, ನೀವು ಅವ್ರಿಗೆ ಗೈಡ್ ಮಾಡಿಕೊಂಡು ನಿಮಗೆ ಬೇಕಾದಂಗೆ ರಿಸಲ್ಟ್ ತಕ್ಕೋಬೋದು. ಬಟ್ ಆ್ಯಕ್ಟಿಂಗ್ ಹಂಗಾಗಲ್ಲ, ಅದೇ ಮೋಸ್ಟ್ ಇಂಪಾರ್ಟೆಂಟು. ಎಷ್ಟೊಳ್ಳೆ ಎಮೋಷನ್ ಇದ್ದರೂ ಅದನ್ನು ಸರಿಗೆ ಎಕ್ಸ್ಪ್ರೆಸ್ ಮಾಡಲಿಲ್ಲ ಅಂದರೆ ನೀವು ಫೇಲ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಆ್ಯಕ್ಟಿಂಗ್ ಗೊತ್ತಿರೋರನ್ನ ಹುಡುಕಿ. ನಿಮ್ಮೂರಲ್ಲಿ, ನಿಮ್ಮ ದೂರದ ರಿಲೇಷನ್ಸಲ್ಲಿ ನಿಮ್ಮ ಥರನೇ ಯಾರೊಬ್ಬರು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿರೋರು ಇರ್ತಾ ಇದ್ದೇ ಇರ್ತಾರೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರನ್ನ ಅಪ್ರೋಚ್ ಮಾಡಿ. ಹಿಂಗೆ ಅಪ್ರೋಚ್ ಮಾಡೋದು ಅಭ್ಯಾಸ ಆದರೆ ನಾಳೆ ಪ್ರೊಡ್ಯೂಸರ್ಸ್ನ ಹುಡ್ಕೋದು ಈಸಿ ಆಗುತ್ತೆ. ನೀವೇನೋ ಶಾರ್ಟ್ ಸಿನಿಮಾ ಮಾಡೋಣ ಅಂತ ನಿಮ್ಮ ಫ್ರೆಂಡನ್ನೇ ಹೀರೋ ಮಾಡ್ತೀರ, ಅವನಿಗೆ ಹೇಳ್ಕೊಡೋಕೆ ಹೋಗಿ ನಿಮ್ಮಿಬ್ಬರ ಮಧ್ಯೆನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಜಗಳ ಆಗೋ ಚಾನ್ಸಸ್ ಇರುತ್ತೆ. ಪಾಪ ಅವರೇನೋ ನಿಮ್ಮ ಬಲವಂತಕ್ಕೆ, ನಿಮ್ಮ ಫೋರ್ಸಿಗೆ, ನಿಮ್ಗೆ ಒಳ್ಳೇದಾಗಲಿ ಅಂತ ಒಪ್ಕೊಂಡು ಬರ್ತಾರೆ. ಬಟ್ ಅವ್ರ ಆ್ಯಕ್ಟಿಂಗ್ ಅವ್ರಿಗೆ ನೋಡೋಕೆ ಕಷ್ಟ ಆಗ್ತಾಯಿರುತ್ತೆ. ಹಂಗಿಬ್ರಿಗೂ ಕಷ್ಟ ಆಗಬಾರ್ದು. ಹಂಗೆ ಕಷ್ಟ ಆಗಬಾರ್ದು ಅಂದರೆ ಹುಡುಕಿ, ಒಳ್ಳೆ ಆರ್ಟಿಸ್ಟ್ಗಳು ನಮ್ಮ ಸುತ್ತಲೇ ಇರ್ತಾರೆ. ಅಂತೂ ಕತೆ ರೆಡಿ ಆಯಿತು, ಸ್ಕ್ರಿಪ್ಟು ರೆಡಿ ಆಯಿತು, ಆರ್ಟಿಸ್ಟ್ಗಳು ಸಿಕ್ಕಿದರು, ಕೈಲಿ ಕ್ಯಾಮ್ರಾ ಇದೆ, ಅದಿಲ್ಲ ಅಂದರೂ ಒಳ್ಳೆ ಮೊಬೈಲ್ ಇದೆ, ಅದನ್ನು ಹ್ಯಾಂಡ್ಲ್ ಮಾಡೋಕ್ಕೊಬ್ಬ ಸಿನಿಮಾಟೋಗ್ರಾಫರ್ ಫ್ರೆಂಡ್ ಇದ್ದಾನೆ. ಸೊ ಇವಾಗ ಶೂಟಿಂಗ್ ಶುರು ಮಾಡೋಣ. ಆದಷ್ಟು ನ್ಯಾಚುರಲ್ ಲೈಟ್ ಇಟ್ಕೊಂಡು ಶೂಟಿಂಗ್ ಮಾಡಿ. ಅದರಲ್ಲೂ ಬೆಳಗ್ಗೆ ಆರರಿಂದ ಎಂಟು ಗಂಟೆ ತನಕ ಅಥವಾ ಸಂಜೆ ನಾಲ್ಕೂವರೆಯಿಂದ ಐದು ಆರು ಗಂಟೆ ತನಕ ಇಟ್ಕೊಳ್ಳಿ ಶೂಟಿಂಗ್ ಟೈಮ್ನ. ಅದನ್ನು ಗೋಲ್ಡನ್ ಅವರ್ ಅಂತ ಕರೀತಾರೆ. ಕ್ಯಾಮ್ರಾ ಆಪ್ರೇಟ್ ಮಾಡುವಾಗ rule of third, one eighty degree rule ನೋಡ್ಕೊಳ್ಳಿ. ಹೆಡ್ ರೂಮು, ಲೀಡ್ ರೂಮ್ ಬಗ್ಗೆ ಗಮನ ಕೊಡಿ. ಇಂಥ ಟೆಕ್ನಿಕಲ್ ಟರ್ಮ್ಸ್ ನಿಮಗೆ ಗೊತ್ತು ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಅಂದರೆ ಹೇಳಿ, ಅದ್ರ ಬಗ್ಗೆನೂ ಇನ್ನೊಂದು ಸ್ಪೆಷಲ್ ವೀಡಿಯೋ ಮಾಡೋಣ. ಒಟ್ಟಿನಲ್ಲಿ ಆದಷ್ಟು ಕಾಂಪ್ರಮೈಸ್ ಆಗದಂಗೆ ಶಾರ್ಟ್ ತಕ್ಕೊಳ್ಳಿ. ಇನ್ನೊಂದು, ನೀವೇನಾದರೂ ಹೊಸದಾಗಿ ಟ್ರೈ ಮಾಡ್ತಾಯಿದ್ರೆ ಡಬ್ಬಿಂಗ್ ಮಾಡೋದು ಕಷ್ಟ ಆಗ್ಬೋದು. ಸೊ ಆದಷ್ಟು ಶೂಟಿಂಗ್ ಮಾಡುವಾಗಲೇ ವಾಯ್ಸ್ ರೆಕಾರ್ಡ್ ಕೂಡ ಮಾಡ್ಕೊಂಬಿಡಿ. ಲಾವ್ಲಿಯರ್ ಮೈಕ್ ಅಂತ ಸಿಗ್ತವೆ, ಕಮ್ಮಿ ರೇಟು, ಅವನ್ನ ಯೂಸ್ ಮಾಡಿ. ಶೂಟಿಂಗ್ ಮುಗಿದ ಮೇಲೆ ಎಡಿಟಿಂಗ್, ಯಾರಾದರೂ ಒಳ್ಳೆ ಎಡಿಟರ್ನ ಹುಡುಕಿ, ನೀವೇ ಮಾಡ್ಕೋಬೋದು. ಬಟ್ ಎಂಡ್ ರಿಸಲ್ಟ್ ಹೆಂಗಿರಬೇಕು ಅಂತ ನಿಮಗೆ ಆಸೆನೋ ಆ ಥರ ಬೇಕು ಅಂದರೆ ಎಡಿಟರ್ ಹತ್ರ ಹೋಗಿ, ಅಥವಾ ಪ್ಲೇಸ್ಟೋರಲ್ಲೇ ಫ್ರೀ ಆ್ಯಪ್ಸ್ ಇದ್ದಾವೆ, ಅವನ್ನಾದರೂ ಬಳಸಿ ನೀವೇ ಎಡಿಟ್ ಕೂಡ ಮಾಡ್ಕೋಬೋದು. ಬಟ್ ಆದಷ್ಟು ಎಡಿಟು ಟೈಟಾಗಿರಲಿ. ನೀವು ಕಷ್ಟಪಟ್ಟು ಶೂಟ್ ಮಾಡಿರೋ ಪ್ರತಿ ಶಾರ್ಟ್ಸು ಕೂಡ ನಿಮಗೆ ಚೆನ್ನಾಗೇ ಕಾಣ್ತಾ ಇರುತ್ತೆ. ಬಟ್ ಅದು ಕತೆಗೆ ಅನಾವಶ್ಯಕ ಅಂತ ಫೀಲ್ ಆದರೂ ಸಾಕು, ಸ್ವಲ್ಪ ಫೀಲ್ ಆದರೂ ಸಾಕು, ಅದನ್ನು ಡೆಲೀಟ್ ಮಾಡಿಬಿಡಿ. ಎಡಿಟ್ ಆದಮೇಲೆ ನಿಮ್ಮ ಫ್ರೆಂಡ್ಸನ್ನೆಲ್ಲ ಕರೆದು ಒಂದು ಸಲ ತೋರಿಸಿ. ಒಬ್ಬೊಬ್ರನ್ನ ಕರೆದು ತೋರಿಸುವಾಗಲೂ ಅವ್ರು ಸಿನಿಮಾ ನೋಡ್ತಾ ಇರಲಿ, ನೀವು ಅವ್ರ ಮುಖ ಅಬ್ಸರ್ವ್ ಮಾಡ್ತಾಯಿರಿ. ನೀವು ಅಂದ್ಕೊಂಡಿರೋ ಎಮೋ ಎಮೋಷನ್ಸ್ಗೆ ಅವ್ರು ಕನೆಕ್ಟ್ ಆಗ್ತಾ ಇದ್ದಾರಾ ಚೆಕ್ ಮಾಡಿ. ತಿದ್ಕೊಳ್ಳೋಕೆ ಅವಕಾಶ ಇದ್ದರೆ ಕರೆಕ್ಷನ್ ಮಾಡ್ಕೊಳ್ಳಿ. ಇದಿಷ್ಟು ಆದಮೇಲೆ ನಿಮ್ಮ short cinema ready to release.
ಯೂಟ್ಯೂಬಿಗೋ ಫೇಸ್ಬುಕ್ಕಿಗೋ ಅಪ್ಲೋಡ್ ಮಾಡಿ ಜನ ಏನೇ ರಿಯಾಕ್ಷನ್ ಕೊಟ್ಟರು ಅದನ್ನು ಪಾಸಿಟಿವ್ ಆಗಿ ತಗೊಳ್ಳಿ. ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ಹೆಂಗೆ ಇಂಪ್ರೂವ್ ಆಗಬೇಕು ಅನ್ನೋದನ್ನು ಆ ಕಮೆಂಟ್ ನೋಡಿ ಥಿಂಕ್ ಮಾಡಿ. ಕಡೆದಾಗಿ good luck, all the very best. ನಾನು ನೋಡಿರೋ ಕೆಲವೊಂದು ಬೆಸ್ಟ್ ಶಾರ್ಟ್ ಮೂವಿ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೋಡಿ ಒಂದು ಸಲ. ನಿಮ್ಮ ತಲೆಯಲ್ಲಿರೋದನ್ನು ಹೆಂಗೆ ಆಚೆ ತರ್ಬೋದು ಅಂತಂದು ಒಂದು ಐಡಿಯಾ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಸಲ ಯಾವುದ್ರ ಬಗ್ಗೆ ಮಾತಾಡಿದರೆ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಮಾತಾಡೋಣ. ಮತ್ತೆ ಸಿಗೋಣ. ನಮಸ್ಕಾರ.